Hello friends, Hindustan auto link Shivamogga ವತಿಯಿಂದ ನಿಮಗೆಲ್ಲ ಸ್ವಾಗತ. ನೋಡ್ಬೋದು, ನಿಮ್ಮ ಮುಂದೆ ಇನ್ನೊಂದು ವೆಹಿಕಲ್ ಬಂದಿದೆ. ಈ ಗಾಡಿಯ ನಂಬರ್ ಬಂದು K seventeen double A two four one six. K seventeen ಬಂದು ನಿಮಗೆ ದಾವಣಗೆರೆ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ವೇರಿಯಂಟ್ ಬಂದು Tata Intra V thirty vehicle ಆಗಿರುತ್ತೆ. ಟಾಟಾ ಇಂಟ್ರಾ ವಿ ತರ್ಟಿಯ ಬ್ಯಾಡ್ಜಿಂಗ್ ಕೂಡ ನಿಮ್ಮ ಮುಂದೆ ನೋಡ್ಬೋದು, ಟಾಟಾ ಇಂಟ್ರಾ ವಿ ತರ್ಟಿ. ಈ ಗಾಡಿಯ ಮಾಡೆಲ್ ಬಂದು ಎರಡು ಸಾವಿರದ ಇಪ್ಪತ್ತೊಂದು ಮಾಡೆಲ್ ಆಗಿರುತ್ತೆ ಮತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ರಿಜಿಸ್ಟ್ರೇಷನ್ ಜನವರಿ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹೌದು, ಇದು ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು ಡಿಸೆಂಬರ್ ಕೊನೆ ತಿಂಗಳಲ್ಲಿ ಬಂದಿರೋದ್ರಿಂದ ಇಪ್ಪತ್ತೆರಡು ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಹಾಗೂ ಈ ಗಾಡಿಯ ಓನರ್ಶಿಪ್ ಬಂದು ಸಿಂಗಲ್ ಓನರ್ಶಿಪ್ಪಲ್ಲಿರುತ್ತೆ. ಹಾಗೂ ಈ ಗಾಡಿಯ all original documents plus F C insurance ಕೂಡ ರನ್ನಿಂಗಲ್ಲಿರುತ್ತೆ. ನೋಡ್ಬೋದು ನಿಮ್ಮ ಮುಂದೆ ಈ ಗಾಡಿಯ ಒಮ್ಮೆ ರೈಟ್ ವ್ಯೂ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಈ ಗಾಡಿಗೆ ಪಾರ್ಕ್ ಆ್ಯಂಡ್ ಸೇಲಿಂಗ್ ನಮಗೆ ಹತ್ರ ಬಂದಿದೆ. ಗಾಡಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ವೆಹಿಕಲ್ ಆಗಿರುತ್ತೆ. ಯಾವುದೇ ಥರ ನಿಮಗೆ ಆಕ್ಸಿಡೆಂಟ್ ವೆಹಿಕಲ್ ಆಗಿರೋದಿಲ್ಲ. ಫುಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒರಿಜಿನಲ್ ಆಗುತ್ತೆ. ಇದರಲ್ಲಿ ಆಲ್ ನಾಲ್ಕು ಕೂಡ ಬ್ರ್ಯಾಂಡ್ ನ್ಯೂ ಟೈರ್ ಆಗಿರುತ್ತೆ. ಸ್ಟೆಪ್ನಿ ಕೂಡ ಫುಲ್ಲಿ ಬಟನ್ ಟೈರೇ ಇರುತ್ತೆ. ನೋಡ್ಬೋದು, ಫ್ರಂಟ್ ಟೈರ್ ನೋಡ್ಬೋದು ನೀವು, ತುಂಬ ನೀಟ್ ಕಂಡೀಷನಲ್ಲಿ ಇರುತ್ತೆ ಮತ್ತು ಫುಲ್ ಬಟನ್ ಟೈರ್ ಆಗಿರುತ್ತೆ. ಚೆಕ್ ಮಾಡ್ಕೊಳ್ಬೋದು, ಫುಲ್ ಬಟನ್ ಟೈರ್ ಆಗಿರುತ್ತೆ. ಹಾಗೂ ಬ್ಯಾಕ್ ಟೈರ್ ಕೂಡ ಚೆಕ್ ಮಾಡ್ಕೊಳ್ಬೋದು, ಇದು ಕೂಡ ನಿಮಗೆ ಫುಲ್ ಬಟನ್ ಟೈರೇ ಆಗಿರುತ್ತೆ. ಹಾಗೂ ಈ ಗಾಡಿ ಒಮ್ಮೆ ಬಾಡಿ ಲೈನ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು, ತುಂಬ ನೀಟ್ ಕಂಡೀಷನ್ ಇರುತ್ತೆ. ಹಾಗೆ ನಿಮಗೆ ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ತೋರಿಸ್ಕೊಡ್ತೀನಿ, ನೋಡ್ಬೋದು. ಲೋಡಿಂಗ್ ಪ್ಲಾಟ್ಫಾರ್ಮ್ ಕೂಡ ತುಂಬ ನೀಟ್ ಕಂಡೀಷನಲ್ಲಿ, ಯಾವುದೇ ಥರ ಡೆಂಟ್ ಇರೋದಿಲ್ಲ. ತುಂಬ ಓನ್ ಯೂಸ್ ವೆಹಿಕಲ್ ಆಗಿರೋದ್ರಿಂದ ತುಂಬ ನೀಟ್ ಕಂಡೀಷನ್ ಇರುತ್ತೆ. ಹಾಗೂ ಈ ಗಾಡಿಯ ಸ್ಪೇರ್ ಟೈರ್ ಕೂಡ ನೋಡ್ಬೋದು, ಎಮರ್ಜೆನ್ಸಿ ಟೈರ್ ಕೂಡ ಫುಲ್ ಬಟನ್ ಟೈರೇ ಆಗಿರುತ್ತೆ. ಹಾಗೂ ಈ ಗಾಡಿ ಒಮ್ಮೆ ಲೆಫ್ಟ್ ವ್ಯೂ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಲೆಫ್ಟ್ ವ್ಯೂ ಕೂಡ ತುಂಬ ನೀಟ್ ಆ್ಯಂಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ಹಾಗೆ ನಿಮಗೆ ಲೆಫ್ಟ್ ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ತೋರಿಸ್ತಾ ಇರ್ತೀನಿ, ನೋಡ್ಬೋದು ನೀವು. ಲೆಫ್ಟ್ನ ಬ್ಯಾಕ್ ಟೈರ್ ಕೂಡ ಫುಲ್ಲಿ ಬಟನ್ ಟೈರ್ ಆಗಿರುತ್ತೆ. ಜೆ ಆಲ್ ಐದು ಕೂಡ J K fully button tyre ಆಗಿರುತ್ತೆ, ನೋಡ್ಬೋದು. ಲೆಫ್ಟ್ನ ಫ್ರಂಟ್ ಟೈರ್ ಕೂಡ ನೋಡ್ಬೋದು, ಇದು ಕೂಡ ಫುಲ್ ಬಟನ್ ಟೈರೇ ಆಗಿರುತ್ತೆ. ಹಾಗೆ ಒಮ್ಮೆ ಈ ಗಾಡಿ ನಿಮಗೆ ಇಂಟೀರಿಯರ್ ಕೂಡ ಚೆಕ್ ಮಾಡಿಸ್ಕೊಡ್ತೀನಿ. ಅದ್ರ ಮುಂಚೆ ನೀವು ನೋಡ್ಬೋದು, ಎಕ್ಸಿಟ್ನ ನ್ಯೂ ಬ್ಯಾಟ್ರಿ ಕೂಡ ಹಾಕ್ಸಿರ್ತಾರೆ, ಎಕ್ಸಿಟ್ ಬ್ಯಾಟ್ರಿ ಹಾಕ್ಸಿರ್ತಾರೆ. ಹಾಗೆ ಈ ಡೋರ್, ಈ ಗಾಡಿಯಲ್ಲಿ ಸ್ವಲ್ಪ ಡೋರಲ್ಲಿ ಸಣ್ಣ ಡೆಂಟ್ ಇದೆ, ಇದು ಕೂಡ ಒರಿಜಿನಾಲಿಟಿ ಆಗಿ ಬಿಟ್ಟಿದ್ದೀವಿ, ಯಾವುದೇ ಥರ ಟಚ್ ಅಪ್ ಕೂಡ ಮಾಡ್ಸೋಕೆ ಹೋಗಿಲ್ಲ. ನೋಡ್ಬೋದು, ಇಂಟೀರಿಯರ್ ಚೆಕ್ ಮಾಡ್ಕೊಳ್ಬೋದು. ಇಂಟೀರಿಯರ್ ತುಂಬ ನೀಟ್ ಗುಡ್ ಗುಡ್ ಕಂಡೀಷನಲ್ಲಿ ಇರುತ್ತೆ ವೆಹಿಕಲ್ಲು. ರೂಫ್ ಟಾಪ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಹಾಗೆ ಸೀಟ್ ಕವರ್ ಕೂಡ ಇನ್ನೂ ಹೊರದಿಲ್ಲ, ಆ ಥರ ನೀಟ್ ಕಂಡೀಷನ್ ಮೇಂಟೈನ್ ಮಾಡಿರೋದು. ಓನ್ ಯೂಸ್ ವೆಹಿಕಲ್ ಆಗಿರೋದ್ರಿಂದ ತುಂಬ ನೀಟ್ ಕಂಡೀಷನಲ್ಲಿ ಇಟ್ಟಿರ್ತಾರೆ ವೆಹಿಕಲ್ಲು. ಹಾಗೆ ಈ ಗಾಡಿಯ ಒಮ್ಮೆ ಓಡೋಮೀಟರ್ ಕೂಡ ನಿಮಗೆ ತೋರಿಸ್ಕೊಡ್ತೀನಿ. ಓಡೋಮೀಟರ್ ಕೂಡ ಚೆಕ್ ಮಾಡ್ಕೊಳ್ಬೋದು ನೀವು. ಓಡೋಮೀಟರ್ ನೋಡೋದಾದ್ರೆ ನೀವು ಎಂಬತ್ತ ಮೂರು ಸಾವಿರ ಕಿಲೋಮೀಟರ್ ಚೇಂಜ್ ಮಾತ್ರ ಗಾಡಿ ಓಡಿರುತ್ತೆ. ನೋಡ್ಬೋದು ನಿಮ್ಮ ಮುಂದೆ, ಎಂಬತ್ತ ಮೂರು ಸಾವಿರ ಚೇಂಜ್ ಮಾತ್ರ ಓಡಿರುತ್ತೆ ವೆಹಿಕಲ್ಲು. ಈ ಗಾಡಿಯ ಪೂರ್ತಿ ಇನ್ನೊಮ್ಮೆ ಡೀಟೇಲ್ಸ್ ಹೇಳ್ತೀನಿ, ನೀವು ಕ್ಲೀನಾಗಿ ಕೇಳಿಸ್ಕೊಳ್ಬೋದು. ಹಾಗೂ ಈ ವಿಡಿಯೋ ಕೊನೆಗೂ ಕೂಡ ನಿಮಗೆ ಎಲ್ಲ ಡೀಟೇಲ್ಸ್ ಕೂಡ ಟೈಪ್ ಮಾಡಿ ಬರುತ್ತೆ. K seventeen double A two four one six K seventeen ಬಂದು ನಿಮಗೆ ಸಹ ದಾವಣಗೆರೆ ರಿಜಿಸ್ಟ್ರೇಷನ್ ವೆಹಿಕಲ್ ಆಗಿರುತ್ತೆ. ಎರಡು ಸಾವಿರದ ಇಪ್ಪತ್ತೊಂದು ಮಾಡಲು, ಇಪ್ಪತ್ತೆರಡನೇ registration, single owner, F C insurance fresh ಮಾಡ್ಕೊಡ್ತಾರೆ. All original fully button new tyres ಇರ್ತವೆ, ಜೆ ಕೆ ನ್ಯೂ ಟೈರ್ಸ್ ಇರ್ತವೆ. ಹಾಗೂ ಈ ಗಾಡಿ ಎಂಬತ್ಮೂರು ಸಾವಿರ ಕಿಲೋಮೀಟರ್ ಮಾತ್ರ ರನ್ನಿಂಗ್ ಆಗಿರುತ್ತೆ ಮತ್ತು ಓನ್ ಯೂಸ್ ವೆಹಿಕಲ್ ಆಗಿರುತ್ತೆ. ನೀವು ನೋಡ್ಬೋದು ಈ ವಿಡಿಯೋದಲ್ಲಿ ಇಂಟೀರಿಯರ್ ಯಾವ ಥರ ಕ್ಲೀನಾಗಿ ಇಟ್ಟಿದ್ದಾರೆ ಅಂತ. ಮತ್ತು ಈ ಗಾಡಿ ಯಾವುದೇ ಆಕ್ಸಿಡೆಂಟ್ ವೆಹಿಕಲ್ ಆಗಿರೋದಿಲ್ಲ, fully hundred percent original vehicle ಆಗಿರುತ್ತೆ, ಶೋರೂಮ್ ಹಿಸ್ಟ್ರಿ ವೆಹಿಕಲ್ ಆಗಿರುತ್ತೆ. ಈ ಗಾಡಿಗೆ ಆಲ್ ಓವರ್ ಕರ್ನಾಟಕ ಲೋನ್ ಕೂಡ ಮಾಡ್ಕೊಡ್ತೀವಿ. ಲೋನ್ಗೆ ಬೇಕಾದ document Aadhaar card, PAN card, driving licence. Aadhaar card, PAN card, driving licence ಇದ್ದಲ್ಲಿ ನಿಮಗೆ ಕರ್ನಾಟಕದ ಯಾವುದೇ ಮೂಲೆಯಿಂದ ಬಂದು, ಯಾವುದೇ ಹಳ್ಳಿ, ಯಾವುದೇ ಗ್ರಾಮ, ಯಾವುದೇ ಜಿಲ್ಲೆಯಿಂದ ಬಂದರೂ ಕೂಡ ನಮ್ಮ ಶಿವಮೊಗ್ಗದಲ್ಲಿ ನಿಮ್ಮ ಹತ್ತಿರದ ಪ್ಲೇಸ್ನಲ್ಲಿ ನಾವು ಈ ಗಾಡಿಗೆ ಲೋನ್ ಕೂಡ ಮಾಡಿಸ್ಕೊಡ್ತೀವಿ. ಮತ್ತು ಈ ಗಾಡಿಗೆ ಡೌನ್ ಪೇಮೆಂಟ್ ಬಂದು ನಿಮಗೆ ಒಂದು ಲಕ್ಷ ಚೇಂಜ್, ಒಂದು ಲಕ್ಷದ ಸ್ವಲ್ಪ ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಇದ್ದಲ್ಲಿ ನಿಮಗೆ ಲೋನ್ ಕೂಡ ಮಾಡಿಕೊಡ್ತೀವಿ. ಫುಲ್ಲಿ ಲೋನ್ ಆಗುತ್ತೆ ಈ ವೆಹಿಕಲ್ಗೆ. ಈ ಗಾಡಿಯ ಲೊಕೇಶನ್ ಬಂದು ಶಿವಮೊಗ್ಗ, ಹಿಂದೂಸ್ತಾನ್ ಆಟೋ ಲಿಂಕ್ ಶಿವಮೊಗ್ಗದಲ್ಲಿ ಗಾಡಿ ವೆಹಿಕಲ್ ಇರುತ್ತೆ. ಈ ಗಾಡಿಗೆ ಅಲ್ಲೂ ಓವರ್ ಕರ್ನಾಟಕ ಲೋನ್ ಕೂಡ ಮಾಡ್ಕೊಡ್ತೀವಿ. ಮತ್ತು ಯಾರೇನೂ ನಮ್ಮ ಹಿಂದೂಸ್ತಾನ್ ಆಟೋ ಲಿಂಕ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಕೊನೆಯಲ್ಲಿ ನಿಮಗೆ ಈ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಬಂದು ಬರುತ್ತೆ. ಯಾರಾದರೂ ನಿಮಗೆ ಈ ಗಾಡಿಯ ಪ್ರೈಸ್ಗೋಸ್ಕರ ಇಂಟ್ರೆಸ್ಟ್ ಇದ್ದಲ್ಲಿ ಮತ್ತು ಈ ಗಾಡಿಯ ಇಂಟ್ರೆಸ್ಟ್ ಇದ್ದಲ್ಲಿ ಮೇಲ್ಗಡೆ ಡಿಸ್ಪ್ಲೇಲಿ ಕಾಣ್ತಿರೋ seven two zero four two nine seven one four two ಈ ನಂಬರ್ಗೆ ಕಾಲ್ ಮಾಡಿ ಗಾಡಿಯ ಪೂರ್ತಿ ಡೀಟೇಲ್ಸ್ ಕೂಡ ಪಡ್ಕೊಳ್ಬೋದು. ಈ ಗಾಡಿಯ ಲೊಕೇಶನ್ ಬಂದು ಇನ್ನೊಮ್ಮೆ ಹೇಳ್ತೀನಿ, ಶಿವಮೊಗ್ಗ ಜಿಲ್ಲೆಯಲ್ಲಿ ಶಿವಮೊಗ್ಗದಲ್ಲೇ ಇರುತ್ತೆ ವೆಹಿಕಲ್ಲು, ಯಾವುದೇ ಥರ ಓಡಾಡೋದಿಲ್ಲ, ಸೇಲಿಗೆ ನಿಂತಿರೋದು ವೆಹಿಕಲ್ಲು. ಹೀಗೆ ಇನ್ನು ಮುಂತಾದ ವೀಡಿಯೋನಿಂದ ಬರ್ತಾ ಹೋಗ್ತೀನಿ. ನಮ್ಮ ಯೂಟ್ಯೂಬ್ ಚಾನಲ್ನ ಯಾರೇನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತಾ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಜಸ್ಟ್ ನಮ್ಮ ಯಾವುದೇ ವೆಹಿಕಲ್ ಬಂದರೆ ನಿಮಗೆ ಮೊದಲನೇ ಬಾರಿಗೆ ನಿಮಗೆ ಮಾತ್ರ ನೋಟಿಫಿಕೇಶನ್ ಬಂದು ವೆಹಿಕಲ್ ಅಪ್ಲೋಡ್ ಆಗಿದೆ ಅಂತ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಈ ಮುಖಾಂತರ ನೀವು ನಮಗೆ ಸಪೋರ್ಟ್ ಮಾಡಿದಾಗ ಆಗುತ್ತೆ, ನಿಮಗೂ ವೆಹಿಕಲ್ ಯಾವ್ದಾರು ನೀಡಿದ್ರೆ ಅದು ಕೂಡ ತಿಳಿಸುತ್ತೆ. ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಳ್ತಾ ಈ ಥರ ಒಂದು ವೀಡಿಯೋ ಸಾರಿ ಈ ಥರ ವೀಡಿಯೋ ಯೂಟ್ಯೂಬ್ ಚಾನಲಲ್ಲಿ ಬಿಡ್ತಾರೆ ವೆಹಿಕಲಿಂದ ಅಂತ ತಿಳಿಸ್ಕೊಡ್ತಾ ಈ ವಿಡಿಯೋನ ಇಲ್ಲ ಮುಗಿಸ್ತೀನಿ. ಶುಭ ದಿನ, ವಂದನೆಗಳು.